ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಅದೆಷ್ಟೋ ಖಳನಟರು ಬಂದು ಹೋಗಿದ್ದಾರೆ. ಹೀರೋ ಆಗಬೇಕು ಅಂತ ಬಂದವರು ಖಳನಟರಾದವರಿದ್ದಾರೆ, ಖಳನಟರಾದವರು ಹೀರೋ ಆಗಿದ್ದೂ ಇದೆ. ದೇವರಾಜ್, ಪ್ರಭಾಕರ್, ಜಗ್ಗೇಶ್ ಇವರೆಲ್ಲ ಖಳನಟರಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು. ವಿಲನ್ ಆಗಿ ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಪಡಿತಾ ಇದ್ದಂತೆ ಹೀರೋಗಳಾಗಿ ಬಡ್ತಿ ಪಡೆದ್ರು. ಇದೇ ರೀತಿ ಹೀರೋಗಳಾಗಿದ್ದವರು ಸಹ ವಿಲನ್ಗಳಾಗಿದ್ದಾರೆ. ಉದಾಹರಣೆಗೆ ನಟ ಡಾಲಿ ಧನಂಜಯ್. ನಟ ಡಾಲಿ ಧನಂಜಯ್ ಸಿನಿಮಾ ರಂಗಕ್ಕೆ ಬಂದಿದ್ದು ಹೀರೋ ಆಗಿ, ಆದರೆ ಅವರ ಬದುಕನ್ನ ಬದಲಿಸಿದ್ದು ವಿಲನ್ ರೋಲ್. ಟಗರು ಸಿನಿಮಾದಲ್ಲಿನ ಡಾಲಿ ಪಾತ್ರ ಅವರ ಬದುಕಲ್ಲಿ ದೊಡ್ಡ ತಿರುವು ಕೊಡುತ್ತೆ. ಈ ಸಿನಿಮಾ ಆದಮೇಲೆಯೇ ಡಾಲಿಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಡಿಮಾಂಡ್ ಶುರುವಾಗಿದ್ದು. ಹೀಗೆ ಸಿನಿಮಾ ರಂಗದಲ್ಲಿ ಖಳನಟರಾಗಿ ಮೆರೆದಾಡಿದ ನೂರಾರು ಜನರಿದ್ದಾರೆ. ಆದರೂ ಎಲ್ಲರೂ ಆ ಮಟ್ಟಿಗೆ ದೊಡ್ಡ ಹೆಸರು ಮಾಡಲ್ಲ, ಎಲೆಮರೆ ಕಾಯಿಯಾಗೇ ಉಳಿದು ಬಿಡ್ತಾರೆ. ಅಂಥವರಲ್ಲಿ ನಟ muniraju ಕೂಡ ಒಬ್ರು. ನಟ muniraju ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಆದ್ರೆ ಇವರ ಮುಖ ನೋಡ್ತಾ ಇದ್ದಂತೆ ಓ ಇವರ ಇವರನ್ನ ಬಹಳಷ್ಟು ಸಿನಿಮಾ ಧಾರಾವಾಹಿಗಳಲ್ಲಿ ನೋಡಿದ್ದೇವೆ ಅನ್ನೋರೇ ಹೆಚ್ಚು. ನಟ muniraju ಬಗ್ಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಖಳನಟನಾಗಿ ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿರುವ muniraju ಮೂಲತಃ ರಂಗಭೂಮಿ ಕಲಾವಿದರು. ಸಿನಿಮಾ ರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ ಇಪ್ಪತ್ತು ವರ್ಷ ಕಳೆದು ಹೋಗಿದೆ. ಮೂಲತಃ ಬೆಂಗಳೂರಿನ ಶ್ರೀನಗರ ನಿವಾಸಿ. ಇವರದ್ದು ರೈತಾಪಿ ಕುಟುಂಬ. muniraju ಬಿ ಎ ಪದವಿ ಪಡೆದಿದ್ದು. ಅವ್ರ ತಂದೆ ಕಾಲೇಜಲ್ಲಿ ಲ್ಯಾಬ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರಿಸಿದ್ರು. ಆದರೆ ಕಾಲೇಜು ದಿನಗಳಿಂದಲೇ ಕಲೆ ಮತ್ತು ನಾಟಕದ ಮೇಲೆ ಇವರಿಗೆ ಎಲ್ಲಿಲ್ಲದ ಒಲವು. ಹೀಗಾಗಿ ಲ್ಯಾಬ್ ಕೆಲಸಕ್ಕಿಂತ ನಾಟಕದ ಕಡೆ ಹೆಚ್ಚು ಒಲವು ಮೂಡಿತ್ತು. ಕೊನೆಗೆ ಈ ಲ್ಯಾಬ್ ಕೆಲಸ ಬೇಡ ಅಂತ ಬಿಟ್ಟು ಬಣ್ಣದ ಬದುಕನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಯಾವಾಗ ನಾಟಕದಲ್ಲಿ ಆಸಕ್ತಿ ಮೂಡೋದಕ್ಕೆ ಶುರುವಾಯಿತು, ಹನುಮಂತ ನಗರದಲ್ಲಿರುವ ಎ ಎಸ್ ಮೂರ್ತಿಯವರ ಅಭಿನಯ ರಂಗಕ್ಕೆ ಸೇರಿಕೊಳ್ತಾರೆ. ಅಲ್ಲಿಂದಲೇ ನಾಟಕ ಪ್ರದರ್ಶನಗಳಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಪ್ರತಿ ಪಾತ್ರದಲ್ಲೂ ಉತ್ತಮ ಅಭಿನಯ ಮಾಡ್ತಾ ಇದ್ದ muniraju ತಾನೊಬ್ಬ ಎಂತಹ ಮಹಾನ್ ಕಲಾವಿದ ಅನ್ನೋದನ್ನ ತೋರಿಸಿಕೊಡ್ತಾರೆ. ಅದೇ ರಂಗತಂಡದಲ್ಲಿದ್ದ ಹಲವು ಹಿರಿಯ ನಟರ ಪ್ರೇರಣೆಯಿಂದ ಹಲವಾರು ವಿಷಯ ತಿಳಿದುಕೊಳ್ತಾರೆ. ಆತ್ಮೀಯರೇ, ರಂಗಭೂಮಿಯಲ್ಲಿ ನಾಟಕ ಪ್ರದರ್ಶನವಿದ್ದಾಗ ನಿರ್ದೇಶಕ ನಿರ್ಮಾಪಕರು ನಾಟಕ ನೋಡಲು ಬರ್ತಾರೆ. ಅದೇ ರೀತಿ ಒಮ್ಮೆ ಇವರು ಅಭಿನಯಿಸಿದ್ದ ನಾಟಕ ನೋಡೋದಿಕ್ಕೂ ನಿರ್ದೇಶಕರು ಬಂದಿದ್ರು. ಅಲ್ಲಿ ಇವರ ಅಭಿನಯ ನೋಡಿ ಸೀರಿಯಲ್ನಲ್ಲಿ ನಟಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಗೋಧೂಳಿ ಇವರು ನಟಿಸಿದ ಮೊದಲ ಧಾರಾವಾಹಿ. ಬಳಿಕ ಎಸ್ ನಾರಾಯಣ್ ನಿರ್ದೇಶನದ ಸುಮತಿ ಸೀರಿಯಲ್ನಲ್ಲಿ ನಟಿಸಲು ಅವಕಾಶ ಸಿಗುತ್ತೆ. ಬಳಿಕ ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಮಾಂಗಲ್ಯ ಸೀರಿಯಲ್ನಲ್ಲಿ ನಟಿಸಿದ ನರಸಿಂಹ ಪಾತ್ರ ಇವರ ಬದುಕಲ್ಲಿ ದೊಡ್ಡ ತಿರುವು ಕೊಡುತ್ತೆ. ಈಗಲೂ ಇವರನ್ನ ನರಸಿಂಹ ಅಂತಾನೆ ಗುರುತಿಸೋರಿದ್ದಾರೆ. ಹೀಗೆ ನಾಟಕ ಮತ್ತು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದ muniraju ಯಶವಂತ ಸಿನಿಮಾದ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬಿಗ್ ಸ್ಕ್ರೀನ್ನಲ್ಲಿ ಕಾಣಿಸಿಕೊಳ್ತಾರೆ. ಈ ಸಿನಿಮಾದಲ್ಲಿ ಖಡಕ್ ವಿಲನ್ ಪಾತ್ರ ಸಿಕ್ಕಿತ್ತು. ಅದಾದ ಮೇಲೆ ಸುಮಾರು ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಖಳನಟರಾಗಿ ನಟಿಸಿದ್ದಾರೆ. ಮಾದೇಶ ರಾಜ್ ರಾಕ್ಷಸ, ಐರಾವತ, ವಿಷ್ಣುವರ್ಧನ, ಸಾರಥಿ ಹೀಗೆ ಎಲ್ಲ ಸ್ಟಾರ್ ನಟರ ಜೊತೆ ವಿಲನ್ ಆಗಿ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಅದರಲ್ಲೂ ಶಿವರಾಜ್ ಕುಮಾರ್ ಅವರ ಎಲ್ಲ ಸಿನಿಮಾಗಳಲ್ಲೂ ನಟಿಸಿದ ಖ್ಯಾತಿ ಇವರದು. ಅದರಲ್ಲೂ ಶಿವರಾಜ್ ಕುಮಾರ್ ಜೊತೆ ಎಲ್ಲ ಸಿನಿಮಾಗಳಲ್ಲೂ ನಟಿಸಿದ್ದ ಖ್ಯಾತಿ ಇವರದ್ದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರನ್ನ ಹೊರತುಪಡಿಸಿದ್ರೆ ಬಹುತೇಕ ಎಲ್ಲ ನಟರ ಜೊತೆ ನಟಿಸಿದ್ದಾರೆ. ಇಲ್ಲಿವರೆಗೂ ಏನಿಲ್ಲ ಅಂದ್ರೂ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಆತ್ಮೀಯರೇ, ನಟ muniraju ಗೆ ಅಣ್ಣವರು ಹಾಗೂ ವಜ್ರಮುನಿಯೇ ದೊಡ್ಡ ಪ್ರೇರಣಾ ಶಕ್ತಿ. ಎಂದಿಗೂ ಶೂಟಿಂಗ್ ಶುರುವಾಗೋ ಮುನ್ನ ಮನಸ್ಸಲ್ಲಿ ಅಣ್ಣ ಅವರನ್ನ ಸ್ಮರಿಸಿಯೇ ನಟನೆ ಶುರು ಮಾಡೋದಂತೆ. ಕನ್ನಡ ಸಿನಿಮಾಗಳ ಜೊತೆಗೆ ತೆಲುಗಿನಲ್ಲೂ ಬ್ಯುಸಿಯಾಗಿದ್ದಾರೆ. ಸಿನಿಮಾ, ಧಾರಾವಾಹಿ, ಒಟಿಟಿ ಹೀಗೆ ಮೂರು ವಿಭಾಗದಲ್ಲೂ ಬ್ಯುಸಿಯಾಗಿರೋ ನಟ muniraju ತಮಗೆ ಯಾವುದೇ ಪಾತ್ರ ಕೊಟ್ಟರೂ ಅದಕ್ಕೆ ಜೀವ ತುಂಬಬಲ್ಲ ಕಲಾವಿದ ಇವರು. ಇವರ ಬಗ್ಗೆ ಇಷ್ಟೆಲ್ಲ ಹೇಳಿದ್ಮೇಲೆ ಇವರ ಕುಟುಂಬದ ಬಗ್ಗೆ ಹೇಳಿಲ್ಲ ಅಂದ್ರೆ ಹೇಗೆ ಹೇಳಿ? ಇವರ ಪತ್ನಿ ಬೇರೆ ಯಾರೂ ಅಲ್ಲ, ಕಿರುತೆರೆಯಲ್ಲಿ ಸಖತ್ ಫೇಮಸ್ ಆಗಿರುವ ಲಕ್ಷ್ಮೀ ಸಿದ್ದಯ್ಯ. ಈ ಹಿಂದೆ ಲಕ್ಷ್ಮೀ ಸಿದ್ದಯ್ಯ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಅವರ ಆಸೆ ಕನಸು ಏನಾಗಿತ್ತು, ಅವರು ಸಿನಿಮಾ ರಂಗಕ್ಕೆ ಬಂದಿದ್ ಹೇಗೆ ಅನ್ನೋದನ್ನ ಹೇಳಿದ್ವಿ. ಲಕ್ಷ್ಮೀ ಸಿದ್ದಯ್ಯ ಹಾಗೂ muniraju ಗೆ ಒಬ್ಬ ಮುದ್ದಾದ ಮಗನಿದ್ದಾನೆ. ಮಗ ಅಂದ್ರೆ ಗಂಡ ಹೆಂಡತಿಗೆ ಪಂಚಪ್ರಾಣ. ಗಂಡ ಹೆಂಡತಿ ಇಬ್ರು ಸಹ ಬಣ್ಣದ ಬದುಕಲ್ಲಿ ತುಂಬಾನೇ ಬ್ಯುಸಿಯಾಗಿದ್ದು ದೊಡ್ಡ ಹೆಸರು ಮಾಡಿದ್ದಾರೆ. ಇವರಿಬ್ಬರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಇವರ ನಟನೆಯನ್ನ ನೋಡಿ ಎಲ್ಲರೂ ಮೆಚ್ಕೊಂಡಿದ್ದಾರೆ. ಆದ್ರೆ ಇವರಿಬ್ಬರು ಗಂಡ ಹೆಂಡತಿ ಅನ್ನೋದು ಮಾತ್ರ ಬಹುತೇಕರಿಗೆ ಗೊತ್ತಿರಲಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.